ನಮ್ಮ ದುಡ್ಡಿನಲ್ಲಿ ಏನಾದ್ರು ಸಮಸ್ಯೆಗಳಿದೆ ಇದ್ ಮಾಡ್ಬೇಕು ಅಂದ್ರೆ ಸ್ವಾಮಿಗೆ ಇಲ್ಲಿ ಅಮ್ಮನವರಿಗೆ ಹದಿನಾರು ಸರಿ ಶ್ರೀ ಸೂಕ್ತದಿಂದ ಅರ್ಶನದ ಅಭಿಷೇಕವನ್ನು ಮಾಡಿಸಿ ಅಮ್ಮನವರಿಗೆ ಹೋಮವನ್ನು ಮಾಡಿಸಿದ್ರೆ ದುಡ್ಡಿನ ಲಾಭ ಇರೋರು ಖಂಡಿತವಾಗಿ ದುಡ್ಡಿನ ಸಮಸ್ಯೆ ಇರೋರು ಸ್ವಾ ಲಕ್ಷ್ಮಿ ಅನುಗ್ರಹ ಹಾಗೆ ಆಗುತ್ತೆ.
ಸರ್, ನಾವು ಯೂಟ್ಯೂಬಲ್ಲಿ ನೋಡ್ದು, ಯೂಟ್ಯೂಬಲ್ಲಿ ನೋಡ್ಬಿಟ್ಟು ನಮ್ಮ ಮೇಡಮ್ ಅವರು ಹಿಂಗೆ ಹೋಗ್ಬೇಕು ಅವ್ರಿಗೆ ಅಂತ ಹೇಳಿದ್ರು.
ಹಾ. ಹ್ಮ್.
ಆ ಮುಖಾಂತರ ನಾವು ಇಲ್ಲಿಗೆ ಹುಡುಕ ಬಂದು ಇಲ್ಲಿ ಬಂದು ನೋಡ್ದು. ಇಲ್ಲಿ ತುಂಬಾ ಪೂಜೆನೂ ಅದ್ಭುತವಾಗಿ ಅರ್ಚಕರು ತುಂಬಾ ಸ್ತೋತ್ರ ಎಲ್ಲ ಹೇಳಿ ಚೆನ್ನಾಗಿ ಅದ್ಭುತವಾಗಿ ಮಾಡ್ತಾರೆ.
ಹ್ಮ್. ಹ್ಮ್.
ಇಲ್ಲಿ ಒಳಗ್ ಬತ್ತಿದಂಗೆನೆ ಆನಂದ ಆಯ್ತು.
ಹಾ.
ದೇವಸ್ಥಾನಕ್ಕೆ ಬತ್ತಿದಂಗೆನೆ ನಮ್ಗೆ ತುಂಬಾ ಆನಂದ.
ಏನು ನಮ್ಮ ಕಷ್ಟಗಳಿರುತ್ತಲ್ವ, ಅದನ್ನು ಹರ್ಕೆ ಮಾಡ್ಕೊಳ್ಳೋದು ಸ್ವಾಮಿಗೆ.
ಹ್ಮ್. ಹ್ಮ್.
ಸ್ವಾಮಿಗೆ ಹರ್ಕೆ ಮಾಡ್ಕೊಂಡ್ಮೇಲೆ ಏನೋ ಒಂಥರ ಸಮಾಧಾನ ಆಯಿತು.
ಹ್ಮ್. ಹ್ಮ್.
ನೀವು ಕಾಣ್ತಿರುವಂತಹ ಸ್ವಾಮಿ ಸುಮಾರು ತೊಂಬತ್ತು ವರ್ಷಗಳಿಂದ ಬೆಳೆದಿರುವಂತಹ ಸ್ವಾಮಿ ಇವತ್ತಿಗೂ ಇನ್ನೂ ಬೆಳೀತಾ ಇದ್ದಾರೆ.
ಹ್ಮ್. ಹ್ಮ್.
ಇವರೇ ಕಂಬದಲ್ಲಿ ಉದ್ಭವ ಆಗಿರುವಂತಹ ಯೋಗ ನರಸಿಂಹ ಸ್ವಾಮಿ. ಇದಕ್ಕೆ ನಿಮಗೆ ಆಧಾರ ಬೇಕು ಅಂತ ಹೇಳಿದ್ರೆ ನಮ್ಮ ಹತ್ರ ಆಧಾರನೂ ಇದೆ.
ಹ್ಮ್.
ಈ ಸ್ವಾಮಿಗೆ ಮಾಡಿಸಿರುವಂತಹ ಬೆಳ್ಳಿಲಿ ಮಾಡಿಸಿರುವಂತಹ ಕವಚಗಳು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆ ಆಲ್ರೆಡಿ ಒಂದು ಎಪಿಸೋಡ್ ಆಲ್ರೆಡಿ ಮಾಡಿದ್ದೆ. ಹೋದ ಎಪಿಸೋಡಲ್ಲಿ ಭಕ್ತಾದಿಗಳನ್ನ ಅಥವಾ ಅರ್ಚಕರನ್ನ ಇಂಟರ್ವ್ಯೂ ತೊಗೊಂಡಿರಲಿಲ್ಲ. ಈಗ ಅವ್ರನ್ನೂ ಕೂಡ ಇಂಟರ್ವ್ಯೂ ತೊಗೊಂಡಿದ್ದೀನಿ. ಆದರೆ ಯಾವ ರೀತಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಬೇಕು, ಹಾಗೆ ಉದ್ಭವ ಆಯ್ತಾ ಇರುವಂತಹ ಕಂಬದ ನರಸಿಂಹನ ಮಹಿಮೆ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಹಿಂದೆ ಇರುವಂತಹ ಲಕ್ಷ್ಮೀದೇವಿಯ ವಿಗ್ರಹದ ಹಿಂದೆ ಮೀನಿನ ಆಕಾರ ಮತ್ತೆ ಸರ್ಪದ ಆಕಾರ ಏನಕ್ಕೋಸ್ಕರ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಬನ್ನಿ ಈಗ ಅರ್ಚಕರನ್ನ ಮಾತಾಡ್ಸೋಣ. ಹಾಗೆ ಈ ದೇವಸ್ಥಾನದ ವಿಶೇಷತೆ ಕೂಡ ತಿಳ್ಕೊಳ್ಳೋಣ.
ಓಂ ಶಿವತನಯವರಿಷ್ಟಂ ಸರ್ವಕಲ್ಯಾಣಮೂರ್ತಿಂ ಪರಶಕಮಲಹಸ್ತಂ ಪೂಜಿತಂ ಮೋದಕೇನ ಅರುಣಕುಸುಮಮಾಲಾ ವ್ಯಾಳಲಂಬೋದರಂ ತಂ ಮಮ ಹೃದಯ ನಿವಾಸಂ ಶ್ರೀಗಣೇಶಂ ನಮಾಮಿ. ಓಂ ವಿಕ್ರಮಪ್ರಭಮೇಕಮುಖಂ ವಿಭುಂ ವಜ್ರಶಕ್ತಿವರದಾಭಯಪಾಣಿಂ ದೇವಲೋಕರಿಪುಘ್ನಮವಿಘ್ನಂ ಯುಗ್ಮಶಕ್ತಿಸಹಿತಂ ಶಿಖಿವಾಹನಂ.
ಅಂದ್ರೆ ಇಲ್ಲಿ ನಿಮ್ಮ ಪ್ರಕಾರ ಎಷ್ಟು ವರ್ಷದ ಹಳೇದಿರ್ಬೋದು ಈ ಕೆತ್ತ ಇದು?
ಹ್ಮ್.
ಈ ಡಿಸೈನ್ ನೋಡ್ಬಿಟ್ಟು ಕೆತ್ತವ್ರೆ ಅಂತ ಹೇಳ್ತಾ ಇರೋದು.
ಹೌದು,
ಈ ಡಿಸೈನ್ ನೋಡಿ, ಇದೇ ತರ ಸೇಮ್ ಇರೋದಲ್ಲಿ.
ಹಾ, ಸೇಮ್ ಸೇಮ್ ಇದೆ.
ಹಾ, ಅಂದ್ರೆ ಇದು ಸ್ಕೆಚ್.
ಈ ಶ್ರೀನಿವಾಸ ಏನಿದ್ದಾರೆ ಸ್ಕೆಚ್ ಇದು.
ಹಾ.
ಈ ಶ್ರೀನಿವಾಸನ ತರನೇ ಕೆತ್ತಿ ಅವರು ಮಾಡಿರೋದು ಮೂಲ ಶ್ರೀನಿವಾಸನ.
ಹ್ಮ್. ಹ್ಮ್. ಈಗ ಈಗ ಇದ್ರ ಇದು ಪ್ರತಿಷ್ಠಾಪನೆ ಆಗಿ ಇದೆಷ್ಟು ವರ್ಷ ಆಗಿರ್ಬೋದು?
ಪಟೇಲರುಗಳ ಕಾಲದಲ್ಲಿ ಇದ್ದಾಗ ಆ ಪಟೇಲರುಗಳು, ಊರು ಪಟೇಲ್ಗಳು ಅದು ಇದು ಮಾಡ್ತಾ ಇದ್ರು ನೋಡಿ, ಆ ಟೈಮಲ್ಲಿ ಕೆತ್ತನೆ ಮಾಡಿರೋದು.
ಒಡೆಯರು ಅಂತ ಬರ್ತಿರಲ್ಲ. ಹಾ. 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 ಅಂದ್ರೆ ಇದು ಪುರಾತನ ಕಾಲದ್ದನ್ನೇ ಈ ವಿಗ್ರಹವನ್ನು ಕೂಡ.
ಪುರಾತನ ಕಾಲದ. ಹಾ.
ಗುರುಭ್ಯೋ ನಮಃ. ನೀವು ಕಾಣ್ತಿರುವಂತಹ ಸ್ವಾಮಿ ಸುಮಾರು ತೊಂಬತ್ತು ವರ್ಷಗಳಿಂದ ಬೆಳೆದಿರುವಂತಹ ಸ್ವಾಮಿ ಇವತ್ತಿಗೂ ಇನ್ನೂ ಬೆಳೀತಾ ಇದ್ದಾರೆ.
ಹ್ಮ್.
ಇವರೇ ಕಂಬದಲ್ಲಿ ಉದ್ಭವ ಆಗಿರುವಂತಹ ಯೋಗ ನರಸಿಂಹ ಸ್ವಾಮಿ. ಇದಕ್ಕೆ ನಿಮಗೆ ಆಧಾರ ಬೇಕು ಅಂತ ಹೇಳಿದ್ರೆ ನಮ್ಮ ಹತ್ರ ಆಧಾರನೂ ಇದೆ. ಈ ಸ್ವಾಮಿಗೆ ಮಾಡಿಸಿರುವಂತಹ ಬೆಳ್ಳಿಲಿ ಮಾಡಿಸಿರುವಂತಹ ಕವಚಗಳು, ಮೊದಲನೇದು, ಎರಡನೇದು, ಆಮೇಲೆ ಈಗ ಮಾಡಿಸಿರುವಂತ ಈಗ ಈಗ ಮಾಡಿಸಿರೋ ಕವಚ ಪೂರ್ತಿ ಇದೆ. ಅದರಲ್ಲೇ ವಿಗ್ರಹನೇ ಮಾಡಿ, ಆದ್ರೆ ವಿಗ್ರಹಕ್ಕೆ ಅಂತಾನೆ ಮಾಡಿದಂತ ಕವಚಗಳು ಇವತ್ತಿಗೂ ಇದೆ ನಮ್ಮ ಹತ್ರ. ಅದು ಆ ಕವಚ ಇವತ್ತಿನಗೆ ಆಗ್ತಿಲ್ಲ ನಮ್ಗೆ, ಅದು ಆಧಾರ. ಇನ್ನೊಂದೇನು ಅಂದ್ರೆ ಇದು ಮಾಡ್ತಿರುವಂತ ಪೂಜೆ ಯಾರು ಪ್ರತಿ ವರ್ಷನೂ ಮಾ ಯಾರು ಸ್ವಪ್ನದಲ್ಲಿ ಕಾಣಿಸ್ಕೊಂಡಿರೋ ಆ ಆ ವಂಶಸ್ಥರು ಇವತ್ತಿಗೂ ಇದ್ದಾರೆ. ಅವ್ರು ಇವತ್ತಿಗೂ ಪ್ರತಿ ವರ್ಷ ವೈಶಾಖ ಮಾಸದಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಬರುವಂತ ನರಸಿಂಹಸ್ವಾಮಿ ಜಯಂತಿಲಿ ಬಂದು ಸ್ವಾಮಿನ ಅಭಿಷೇಕ ಮಾಡಿ ಹೋಮಾದಿಗಳನ್ನ ನಡೆಸಿ ಬಂದ ಪ್ರಸ ಭಕ್ತಾದಿಗಳೇ ಪ್ರಸಾದವನ್ನು ಕೊಟ್ಟು ಹೋಗ್ತಾ ಇದ್ದಾರೆ. ಅದರಿಂದಾಗಿ ಅವರು ನಿಮಗೆ ಪ್ರತ್ಯಕ್ಷದರ್ಶಿಗಳಾಗಿ ಕಾಣಿಸ್ತಾರೆ. ಹಾಗೆ ನಾವು ಅಷ್ಟೇ ಇಪ್ಪತ್ತು ವರ್ಷಗಳಿಂದ ಈ ಇದನ್ನ ನೋಡಿದ್ದೀವಿ, ಈ ಬೆಳೀತಾ ಇರೋದು ಸ್ವಾಮಿ ನೋಡ್ತೀವಿ. ಈಗ ಒಂದು ವರ್ಷದ ಹಿಂದೆ ಬಂದಿರುವಂತ ಈ ಇದೇನಿದೆ, ಈ ಕಿರೀಟ ಏನಿದೆ, ಈ ಕಿರೀಟ ಅಷ್ಟು ಇದಾಗಿ ಕಾಣಿಸ್ತಿಲ್ಲ. ಈ ಕಿರೀಟ ಕಾಣಿಸ್ತಿದೆ. ಹಾಗೆ ಕಣ್ಣು, ಮೂಗು ಇವಾಗಿನ್ನು ಇನ್ನು ಮುಂದೆ ಬರ್ತಾ ಇರುವಂತದ್ದು. ಇವಾಗಿನ್ನು ಇಲ್ಲಿ ಆ ಇಲ್ಲಿ ಇಲ್ಲಿ ಸೂಕ್ಷ್ಮವಾಗಿ ನೀವು ಗಮನಿಸಿದ್ರೆ ಇಲ್ಲಿನ್ನು ಇಲ್ಲೆಲ್ಲ ಈಗಿನ್ನು ಆ ಇದೇನು ಬರುತ್ತೆ ರೋಮ ಅಂತ ಹೇಳ್ತಾರೆ ನರಸಿಂಹನಿಗೆ, ಅದು ಇಲ್ಲಿ ಬರ್ತಾ ಇದೆ. ಹಾಗೆ ಈಗಿನ್ನು ಇಲ್ಲಿದ್ದಂತಹ ಇನ್ನು ಆ ಏನು ನಗು ಮುಖ ಇದೆ, ಆ ನಗು ಮುಖ ಇನ್ನೂ ದೊಡ್ಡದಾಗಿದೆ. ಮತ್ತೆ ಇಲ್ಲಿ ಶಂಖಚಕ್ರಗಳು ಈಗ ಬರ್ತಾ ಇದೆ, ಈ ಕಡೆ ಈ ಕಡೆ ಶಂಖಚಕ್ರ ಬರ್ತಾ ಇದೆ. ಇದು ಯೋಗ ಯೋಗ ಪಿಂಡ ಯೋಗ ಸೂತ್ರ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸ್ವಾಮಿ ಇರೋದಕ್ಕೆ ಇದೇ ಯೋಗ ಸೂತ್ರ.
ಹ್ಮ್
ದೇಹ ಈಗಿನ್ನೂ ಇನ್ನೂ ಅಗಲ ಆಗ್ತಿದೆ.
ಹ್ಮ್
ಇಲ್ಲಿ ನಾಮದ ಧಾರಣೆಗಳು ಏನ್ ಬರುತ್ತೆ ಅದು ಇಲ್ಲಿ ಈಗಿನ್ನೂ ಉದ್ಭವ ಆಗ್ತಿದೆ ಇಲ್ಲೆಲ್ಲ ಈಗೆಲ್ಲ ಇನ್ನು.
ಹ್ಮ್ ಹಾ ಹಾ ಹಾ
ಮತ್ತೆ ಕೈಯಲ್ಲಿ ರೇಖೆಗಳು ಈಗ ಬರ್ತಿದೆ. ಇಷ್ಟು ದಿನ ರೇಖೆಗಳಿರ್ಲಿಲ್ಲ.
ಹ್ಮ್
ಕೈಯಲ್ಲಿ ಈ ಕ ಎಡಗೈದು ಪೂರ್ತಿ ರೇಖೆ ಬಂದಿದೆ, ಬಲಗೈದು ಇನ್ನೂ ಒಂದು ರೇಖೆ ಬರಬೇಕಾಗಿದೆ.
ಹ್ಮ್
ಕಾಲುಗಳಲ್ಲಿ ಇನ್ನೂ ರೇಖೆ ಬಂದಿಲ್ಲ, ಈಗ ರೇಖೆ ಬರೋದು ಪ್ರಾರಂಭ ಆಗಿದೆ. ಈಗ ಇದು ಈಗ ಇಪ್ಪತ್ತು ವರ್ಷದಲ್ಲಿ ಇಷ್ಟು ಬಂದಿದ್ದಾರೆ ಸ್ವಾಮಿ, ನಾವು ಕಂಡಾಗೆ ಇಷ್ಟು.
ಹ್ಮ್
ಇವಾಗ ಕಿರೀಟ ಈಗಿನ್ನೂ ಎಲ್ಲ ಪೂರ್ತಿ ಬಿಡಿಸ್ಕೊಂಡಿರೋದೇ ಇವಾಗ.
ಹ್ಮ್
ಮೊದಲು ಕಿರೀಟ ಒಂದೇ ಸಮವಾಗಿತ್ತು, ಈಗ ಸ್ವಾಮಿ ಕಿರೀಟ ಬಿಡಿಸ್ಕೊಂಡಿರೋದಾಗ್ಲಿ, ಈ ಆಕಾರ ಬಂದಿರೋದಾಗ್ಲಿ, ಮತ್ತೆ ಕಿವಿಗಳಾಗ್ಲಿ ಇದು ಇದೆಲ್ಲ, ಮತ್ತೆ ಮೂಗು ಚಪ್ಪಟೆ ಆಗಿದಂತ ಮೂಗು ಇವಾಗ ನೀವು ಮುಟ್ ನೋಡುವಷ್ಟು ಮುಟ್ಟಿದ್ರೆ ಈಗ ಮೂಗು ಅಂತ ನಮ್ಗೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಅಷ್ಟು ಮಟ್ಟಿಗೆ ಸ್ವಾಮಿ ಬಂದಿದ್ದಾರೆ ಈಗ.
ಹ್ಮ್
ಅದರಿಂದಾಗಿ ಆ ಬೆಳವಣಿಗೆ ಇನ್ನೂ ಚೆನ್ನಾಗ್ ಆಗ್ಬೇಕು ಅನ್ನೋದಕ್ಕೋಸ್ಕರ ಸ್ವಾತಿ ನಕ್ಷತ್ರದಲ್ಲಿ ಹೋಮ, ಮತ್ತೆ ಪ್ರತಿ ಮಂಗಳವಾರ ಸ್ವಾಮಿಗೆ ಹಾಲು ಮತ್ತೆ ಜೇನುತುಪ್ಪ ಅಭಿಷೇಕ, ಶ್ರೀ ಸೂಕ್ತ, ಪುರುಷ ಸೂಕ್ತ, ನಾರಾಯಣ ಸೂಕ್ತಾದಿಗಳಿಂದ ಸ್ವಾಮಿಗೆ ಅಭಿಷೇಕ, ಸ್ವಾಮಿಗೆ ಅಷ್ಟೋತ್ತರ ಪೂಜೆಗಳು, ವರ್ಷ ಮಾಸ ಇದರಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಸ್ವಾಮಿಗೆ ಸಹಸ್ರನಾಮ ಅರ್ಚನೆ ಇದಿಷ್ಟನ್ನು ನಡ್ಸ್ಕೊಂಡು ಬರ್ತಾ ಇದೀವಿ ಈಗ. ಅದರಿಂದಾಗಿ ಸ್ವಾಮಿ ಇನ್ನೂ ವೇಗವಾಗಿ ಬೆಳೀಲಿ, ಗೊತ್ತಾಗ್ಲಿ ಎಲ್ರಿಗೂ, ಪ್ರತಿಯೊಬ್ಬರಿಗೂ ಸ್ವಾಮಿ ಕಲಿಯುಗದಲ್ಲೂ ಬೆಳೆಯೋದಿಲ್ಲ ಆಗೋದಿಲ್ಲ ಅಂದ್ರೆ ಅದೆಲ್ಲ ಇಲ್ಲವೇ ಇಲ್ಲ. ಭಗವಂತ ಎಲ್ಲಾ ಯುಗದಲ್ಲೂ ಒಂದೇ ತರ ಇರ್ತಾರೆ. ಅವರಲ್ಲಿ ಯಾವ ಚೇಂಜಸ್ ಇರಲ್ಲ, ನಮ್ಮಲ್ಲಿ ಅಷ್ಟೇನೆ ಚೇಂಜಸ್ ಇರುತ್ತೆ. ಖಂಡಿತವಾಗ್ಲೂ ಸ್ವಾಮಿ ಅನುಗ್ರಹ ಮಾಡೇ ಮಾಡ್ತಾರೆ. ಪ್ರತಿಯೊಬ್ರು ಬನ್ನಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಪ್ರಾರ್ಥನೆ ಸ್ವಾಮಿಯ ಚರಣಾರವಿಂದದಲ್ಲಿ ಸಮರ್ಪಣೆ ಮಾಡಿ ಅವರ ಅನುಗ್ರಹ ಮೂರ್ತಿಯಾಗಿ ನಿಮ್ಗೆ ಅನುಗ್ರಹ ಮಾಡೇ ಮಾಡ್ತಾರೆ.
ನಾನು ಹೇಳಿದ್ದು ಇದನ್ನೇ ಬುದ್ಧಿ.
ಇದು
ಹಾ.
ಧ್ವಜಸ್ತಂಭ ಇರೋದು.
ಹಾ.
ಇದು ಧ್ವಜಸ್ತಂಭ, ಇದು ಬಲಿಪೀಠ.
ಹಾ. ಹಾ.
ಸ್ವಾಮಿ ಯಾವ ಪದದಲ್ಲಿ ಇರ್ತಾರೆ ಅಂದ್ರೆ ಗರ್ಭಗುಡಿಯಲ್ಲಿ ವಿಷ್ಣುವಿಗೆ ಪದ ಇರುತ್ತೆ, ಈಶ್ವರನಿಗೆ ಗರ್ಭಗುಡಿಯಲ್ಲಿ ಒಂದು ಪದ ಇರುತ್ತೆ, ಮತ್ತೆ ಲಕ್ಷ್ಮಿ ಅಂದ್ರೆ ಎಲ್ಲಿ ಈ ತರ ಧ್ವಜಸ್ತಂಭ, ಇದು ಧ್ವಜಸ್ತಂಭದ ಪೀಠ, ಇದು ಬಲಿಪೀಠ.
ಹಾ. ಹ್ಮ್. ಹ್ಮ್.
ಇದು ಹೇಗಿರುತ್ತೆ ಅಂದ್ರೆ ಸ್ವಾಮಿಯ ಪದ ಅಂದ್ರೆ ಒಳಗಡೆ ಗರ್ಭಗುಡಿಲಿ ಪದ ವಿಂಗಡಣೆ ಮಾಡ್ತಾನೆ, ಪದವಿನ್ಯಾಸ ಅಂತ ಮಾಡ್ತಾರೆ.
ಹ್ಮ್. ಹ್ಮ್.
ಎಲ್ಲಾ ದೇವಸ್ಥಾನಗಳಲ್ಲೂ ಈ ಪದದ ಮಧ್ಯದಲ್ಲಿ ಇಷ್ಟು ಪದಗಳ ಮಧ್ಯೆ ಶ್ರೀನಿವಾಸ ಇರಬೇಕು, ಇಷ್ಟು ಪದಗಳ ಮಧ್ಯೆ ಪದ್ಮನಾಭ ಇರಬೇಕು, ಇಷ್ಟು ಪದಗಳ ಮಧ್ಯದಲ್ಲಿ ಈಶ್ವರ ಇರಬೇಕು, ಇಷ್ಟು ಪದಗಳ ಮಧ್ಯದಲ್ಲಿ ಸ್ವಾಮಿ ಅಮ್ಮನವರು ಇರಬೇಕು ಅನ್ನೋದು ಪದವಿನ್ಯಾಸ ಅಂತ ನಡೆಯುತ್ತೆ.
ಹ್ಮ್. ಹ್ಮ್.
ಶಿಲಾ ಈ ಶಿಲ್ಪಗಳನ್ನ ಕೆತ್ತನೆ ಮಾಡ್ತಾರಲ್ಲ, ಅವ್ರ ಶಿಲ್ಪಿಗಳನ್ನ ಕೇಳಿದ್ರೆ ಗೊತ್ತಾ, ಪದವಿನ್ಯಾಸ ಅಂದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಆಗಮದಲ್ಲಿ ಪಾಂಚರಾತ್ರ ಆಗಮ, ಶೈವಾಗಮದಲ್ಲಿ ಪದವಿನ್ಯಾಸ. ಆ ಪದವಿನ್ಯಾಸದಲ್ಲಿ ಸ್ವಾಮಿ ಯಾವ ಅಳತೆಗಿರ್ತಾರೆ ಆ ಅಳತೆಗೆ ತಕ್ಕನಾಗಿ ಅದಕ್ಕಿಂತ ಇಷ್ಟು ಅಳತೆ ಮೇಲೆ ಧ್ವಜಸ್ತಂಭ, ಇಷ್ಟು ಅಳತೆಗೆ ಬಲಿಪೀಠ ಇರಬೇಕು ಅಂತೇಳಿ ಅದನ್ನ ಮಾಡಿರುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಆದ್ರಿಂದಾಗಿ ಇಷ್ಟು ಎತ್ತರವಾಗಿ ಈ ಬಲಿಪೀಠನ ಮತ್ತೆ ಧ್ವಜಸ್ತಂಭಕ್ಕೆ ಜಾಗವನ್ನು ಬಿಟ್ಟು ಉತ್ಸವ ನಡೀತಾ ಇದ್ದಾಗ ಮಾಡಿದಂಥದ್ದು. ಇವಾಗ ಉತ್ಸವ ನಡೀತಾ ಇಲ್ಲ, ಅದಕ್ಕೋಸ್ಕರ ಹಾಗೆ ಇದೆ ಅಷ್ಟೇ.
ಹ್ಮ್.
ಇಲ್ಲಿ ಹೇಗೆ ನಮಸ್ಕಾರ ಮಾಡಬೇಕು ದಂಪತಿಗಳು ಅನ್ನೋದನ್ನ ಸ್ವಾಮಿ ತೋರಿಸ್ಕೊಟ್ಟಿದ್ದಾರೆ.
ಹ್ಮ್.
ಇವರಿಗೇನೆ ರಥಸಪ್ತಮಿಯಲ್ಲಿ ಅವರ ರಥಸಪ್ತಮಿಯಲ್ಲಿ ಈ ದೇವರನ್ನ ಮಾಡಿಸಿದವರು, ಮತ್ತೆ ರಥಸಪ್ತಮಿಯಲ್ಲಿ ಇದಕ್ಕೆ ಅಂತ ಒಂದು ಮಂಟಪ ಇದೆ, ಅಲ್ಲಿ ಆ ಮಂಟಪದಲ್ಲಿ ಈ ದೇವರನ್ನ ನೆನೆಸಿ ಆ ವಂಶಸ್ಥರು ಇವತ್ತಿಗೂ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಸ್ವಾಮಿ ರಥ ಉತ್ಸವ ಮೂರ್ತಿಗೆ ಅವರು ಮಂಟಪ ಬಡಿಯವರು ಅಂತ ಹೇಳ್ತಾರೆ. ಇಲ್ಲಿ ಪೂಜೆ ಮಾಡಿಸೋ ವಂಶಸ್ಥರು ಅವರು ಇವತ್ತಿಗೂ ಇದ್ದಾರೆ.
ಹ್ಮ್.
ಅವು ಈ ವಿಗ್ರಹನ ಮಾಡಿಸೋ ವಂಶಸ್ಥರು ಇವತ್ತಿಗೂ ಇದ್ದಾರೆ. ಅವರು ಅಷ್ಟೇ ವರ್ಷಕ್ಕೊಂದ್ಸರಿ ಬಂದು ಸ್ವಾಮಿಗೆ ಇಲ್ಲಿ ಎಲ್ರಿಗೂ ಒಂದು ಅವರ ಯಾವ ಹಳ್ಳಿಲಿದ್ದಾರೆ ಹಳ್ಳಿ ಜನನ್ನೆಲ್ಲ ಕರ್ಕೊಂಡ್ಬಂದು ಒಂದು ದಿನ ಅವ್ರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿ ಸ್ವಾಮಿಗೆ ಪೂಜೆಯನ್ನ ಮಾಡಿಸ್ಕೊಂಡು ಸಾಯಂಕಾಲದಲ್ಲಿ ಅದ್ಧೂರಿಯಾಗಿ ಪ್ರತಿಯೊಬ್ಬರಿಗೂ ಅನ್ನದಾನ ಮಾಡಿ ಹೋಗ್ತಾರೆ ಇವತ್ತಿನವರೆಗೂ.
ಹ್ಮ್.
ಈ ವಿಗ್ರಹನ ಮಾಡಿಸಿದವರು ಗುರಿಕಾರರು ಅಂತ ಹೇಳಿದ್ದಾರೆ, ಅವರ ವಂಶಸ್ಥರು ಇವತ್ತಿಗೂ ಇದ್ದು ಇದು ಮಾಡಿಸ್ತಾರೆ.
ಹ್ಮ್. ಹ್ಮ್.
ಈ ಸ್ವಾಮಿಗೆನೆ ರಥಸಪ್ತಮಿಲಿ ನೂರ ಎಂಟು ಹಾಲಭಿಷೇಕ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಹತ್ತು ವರ್ಷ ಹತ್ತು ವರ್ಷದಿಂದ ನಾವು ಸಂಕಲ್ಪ ಮಾಡ್ಕೊಂಡ್ವಿ.
ಹ್ಮ್.
ನಮ್ಮ ತಂದೆಯವರಿದ್ದಾಗ, ನಮ್ಮ ತಮ್ಮವರಿದ್ದಾಗ ಸಂಕಲ್ಪ ಮಾಡ ಅದು ಇವಾಗ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂದ್ರೆ ಸುಮಾರು ಒಂದು ನಾನೂರಿಂದ ಐನೂರು ಲೀಟರ್ ಹಾಲು ಬರುತ್ತೆ.
ಎಲ್ಲಿಗೆ?
ನೂರು ಇಲ್ಲಿಗೆ ಬರುತ್ತೆ.
ಹ್ಮ್.
ನಾವು ನೂರೆಂಟು ಲೀಟರ್ ನಾವು ಪ್ರತಿ ವರ್ಷ ತರ್ಸಕ್ ತರಿಸ್ತೀವಿ. ಅದಲ್ಲದೆ ನಿಮ್ಗೆ ಸುಮಾರು ಇನ್ನೂ ಒಂದು ಮುನ್ನೂರು ನಾನೂರು ಲೀಟರ್ ಎಕ್ಸ್ಟ್ರಾನೇ ಬರುತ್ತೆ. ಅದಷ್ಟು ಸ್ವಾಮಿಗೆ ಅಭಿಷೇಕ ಆಗುತ್ತೆ. ಅದನ್ನ ಹಾಗೇನೆ ಹೊರಗಡೆ ಹಿಡಿದು ಅದು ಪ್ರತಿಯೊಬ್ರು ಬಂದಂತ ಎಲ್ಲಾ ಭಕ್ತಾದಿಗಳು ಅದನ್ನ ಪ್ರಸಾದವಾಗಿ ಕೊಟ್ಬಿಡ್ತೀವಿ.
ಹ್ಮ್.
ಯಾವುದನ್ನು ಮತ್ತೆ ಅದು ಕಾಯಿಸಿ ಅದನ್ನ ಬೇರೆ ಪ್ರಸಾದವನ್ನು ಮಾಡಿ ಕೊಡ್ಲಿಕ್ಕೆ ಹೋಗಲ್ಲ, ಹಾಲನ್ನೇ ಪ್ರಸಾದವಾಗಿ ಹಂಚ್ಬಿಡ್ತೀವಿ.
ಹ್ಮ್.
ಹನ್ನೆರಡು ಗಂಟೆ ಹನ್ನೆರಡುವರೆಗೆ ರಥಸಪ್ತಮಿಯಲ್ಲಿ ಮಹಾಮಂಗಳಾರತಿ ಆಗುತ್ತೆ. ಇಲ್ಲಿ ಏಕಶಿಲಾಮೂರ್ತಿಯಾಗಿ ಇದ್ದಾರೆ ಸ್ವಾಮಿ. ಇಲ್ಲಿ ನಾಗದೇವತೆ ಹಿಂದ್ಗಡೆ ಈ ಇದ್ರ ಸಮೇತ ಪ್ರಭಾವಳಿ ಸಮೇತ ಇರುವಂತಹ ಸ್ವಾಮಿ.
ಎಲ್ಲಾ ಕಡೆನೂ ಒಂದು ಸ್ವಾಮಿ ಇರ್ತಾರೆ, ಬರೀ ಇದ್ ಮಾತ್ರ ಇರುತ್ತೆ. ಇಲ್ಲಿ ಪ್ರಭಾವಳಿ ಆಗಿ ಪ್ರಭಾವಳಿ ಇರೋದು, ಇನ್ನೊಂದು ಏಕಶಿಲಾಮೂರ್ತಿಯಾಗಿ ಸ್ವಾಮಿ ಒಂದೇ ಸರಿಗೆ ಒಂದೇ ಬಂಡಿಲಿ ಕೆತ್ತನೆ ಮಾಡಿದ್ದಾರೆ.
ಎಷ್ಟು ವರ್ಷ ಆಗಿರ್ಬೋದು ಇದು ಮಾಡಿಸಿ?
ಇದು ಸುಮಾರು ಒಂದು ಮುನ್ನೂರ ಐವತ್ತು ವರ್ಷ ಆಗಿದೆ.
ಮುನ್ನೂರೈವತ್ತು ವರ್ಷ. ಆ ವಂಶ ಈಗೂ ಇದಾರೆ ಅವರು.
ಇದ್ದಾರೆ ವಂಶಸ್ಥರು ಈಗೂ ಇದ್ದಾರೆ.
ಹ್ಮ್
ಪ್ರತಿ ವರ್ಷನೂ ಬರ್ತಾರೆ ಅವರು. ಪ್ರತಿ ವರ್ಷನೂ ಬಂದು ಅವ್ರು ಇಡೀ ಹಳ್ಳಿನೇ ಕರ್ಕೊಂಡ್ ಬರ್ತಾರೆ.
ಹ್ಮ್
ಏನ್ ವಿಶೇಷತೆ ಅಂದ್ರೆ ಅವ್ರ ಪೂಜೆಯಲ್ಲಿ ಇಡೀ ಹಳ್ಳಿ, ನಾವು ಯಾವ ಹಳ್ಳಿ ಹುಟ್ಟಿದ್ರು, ಯಾವ ಹಳ್ಳಿ ಸ್ವಾಮಿ ಮಾಡ್ಬೇಕು ಅಂತ ಪುರೋಹಿತರು ಹೋಗಿ ಕೇಳಿದ್ರು ಆವಾಗಿನ ಕಾಲದಲ್ಲಿ, ಆ ಹಳ್ಳಿ ಜನ ಅಷ್ಟೂ ಜನ ಬಂದು ಇಲ್ಲಿ ಸೇವೆ ಮಾಡ್ಕೊಂಡು ಸ್ವಾಮಿಗೆ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಇವತ್ತು ಇಲ್ಲಿ ಎಂಟು ಬಲಿಪೀಠದ ಇಲ್ಲೂ ಇದೆ.
ಹ್ಮ್
ಮತ್ತೆ ರಂಗನಾಥನಿಗೂ ಬೇರೆ ಸಪರೇಟ್ ಬಲಿಪೀಠ ಮಾಡಿದ್ದಾರೆ.
ಹಾ
ಇದಕ್ಕೆ ಬೇರೆ ಉತ್ಸವ ನಡೀತಾ ಇತ್ತು. ಈ ಪದ್ಮನಾಭಂಗೆ ಬೇರೆ ಉತ್ಸವ, ಇಲ್ಲಿ ನಮ್ಮ ಶ್ರೀನಿವಾಸನಿಗೆ ಬೇರೆ ಉತ್ಸವ ನಡೀತಾ ಇದ್ದಕ್ಕೆ ಇದೇ ಪ್ರತ್ಯಕ್ಷ ಸಾಕ್ಷಿ.
ಹ್ಮ್ ಹ್ಮ್
ಯಾಕಂದ್ರೆ ಉತ್ಸವಗಳನ್ನ ಮಾಡ್ಲಿಲ್ಲ ಅಂದ್ರೆ ಬಲಿಪೀಠಗಳನ್ನ ಇಡೋದಿಲ್ಲ ಇಲ್ವೇ.
ಹ್ಮ್ ಹಾ
ನೀವೆಲ್ಲಾ ದೇವಸ್ಥಾನ ಎಲ್ಲಾ ತರ ಬಲಿಪೀಠಗಳು ನೀವು ನೋಡ್ಲಿಕ್ಕೆ ಸಿಗಲ್ಲ. ಒಂದೊಂದು ದೇವಸ್ಥಾನ ನೀವು ದೊಡ್ಡ ದೊಡ್ಡ ದೇವಸ್ಥಾನಗಳು ನೋಡಿರ್ತೀರ, ಬರೀ ಈಶ್ವರನ ಸುತ್ತ ಮಾತ್ರ ಇರುತ್ತೆ, ಇಲ್ಲ ಶ್ರೀನಿವಾಸನ ಸುತ್ತ ಮಾತ್ರ ಇರುತ್ತೆ. ಮಹಾಲಕ್ಷ್ಮಿಗಾಗ್ಲಿ ಬೇರೆ ಇನ್ನೇ ಎಷ್ಟೇ ದೇವಸ್ಥಾನಗಳಲ್ಲಿ ಅಂದ್ರೆ ಈ ದೇವಸ್ಥಾನದಲ್ಲಿ ಮಾತ್ರನೇ ಅದಕ್ಕೆ ಬೇರೆ ಬಲಿಪೀಠ ಉತ್ಸವಾದಿಗಳು ರಂಗನಾಥನಿಗೆನೆ, ನಮ್ಮ ಶ್ರೀನಿವಾಸನಿಗೆ ಬೇರೆ.
ಹ್ಮ್ ಹ್ಮ್
ಅಲ್ಲಿ ಕಿಲ್ಲೆ ರಂಗನಾಥ ಇದ್ದಿದ್ದು ವಿಸರ್ಜನೆ ಆದ ತಕ್ಷಣ ಈ ಪದ್ಮನಾಭನ ಇಟ್ಟು ಪೂಜೆ ಮಾಡಿ ಇಲ್ಲಿ ಬೇರೆ ಉತ್ಸವ ಮಾಡಿದ.
ಹ್ಮ್
ಇವಾಗ ಈ ಉತ್ಸವ ನಿಂತಿದೆ. ಶ್ರೀನಿವಾಸನ್ಗೆ ರಾಮಂಗೆ ಮಾತ್ರ ಉತ್ಸವ ಪ್ರತಿ ಪ್ರತಿ ವರ್ಷವೂ ನಡೀತಾ ಇದೆ. ನಮ್ಮ ಚೋಳರ ಕಾಲದಲ್ಲಿ ಆಗಿದೆ ಅನ್ನೋದಕ್ಕೆ ಈ ನಾಗ ನಾಗ ಚಿಹ್ನೆ ಪ್ರದಕ್ಷಿಣೆ ಮಾಡ್ಕೊಂಡು ಬಂದ್ರೆ ಒಳಗಡೆ ಮತ್ಸ್ಯ ಚಿಹ್ನೆ, ಅಮ್ಮನವ್ರ ಹಿಂದೆ ಮತ್ಸ್ಯನ ಕೆತ್ತನೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನೀವು ನೀವೆಲ್ಲರೂ ಈಗ ನೋಡ್ಬೋದು. ಒಳಗಡೆ ಅಮ್ಮನವ್ರ ದರ್ಶನ ಮಾಡ್ಬೋದು. ರೈಟ್. ಇವರೇ ಪದ್ಮಾವತಿ ಮಹಾಲಕ್ಷ್ಮಿ ನಮ್ಮ ದೇವಿಗೆ.
ಹ್ಮ್
ನೀವು ಇದ್ರ ಹಿಂದ್ಗಡೆ ನೋಡ್ತಾ ಇದ್ರೆ ಕಾಣಿಸ್ಬೋದು, ಎಲ್ರಿಗೂ ಕಾಣಿಸುತ್ತೆ.
ಹ್ಮ್
ನೋಡಿದ್ರೆ ಅಲ್ಲಿ ಮತ್ಸ್ಯ ಇದೆ, ಮೀನಿನ ಆಕಾರ ಹಿಂದ್ಗಡೆ.
ಹ್ಮ್ ಹ್ಮ್
ಇದೆರಡೂ ಕೂಡ ಈ ದೇವಸ್ಥಾನ ಮಾಡ, ಯಾಕಂದ್ರೆ ಗರ್ಭಗುಡಿಲಿ ಯಾವುದೇ ಗರ್ಭಗುಡಿಲಿ ಯಾವುದೇ ದೇವಸ್ಥಾನದ ಗರ್ಭಗುಡಿಲಿ ಬೇರೆ ಯಾವುದೇ ಚಿಹ್ನೆಗಳಾಗ್ಲಿ ದೇವತೆಗಳನ್ನಾಗ್ಲಿ ಇಡೋದಕ್ಕೆ ಇದು ಬರಲ್ಲ.
ಹ್ಮ್ ಹ್ಮ್
ಏನಾದ್ರೂ ಪುರಾತನ ಕಾಲದಲ್ಲಿ ಆ ಥರ ಏನಾದ್ರು ಪ್ರೇರಣೆ ಆಗಿ ಅಮ್ಮನವರ ಅನುಗ್ರಹ ಆಗಿ ಅವರ ಪ್ರೇರಣೆ ಆಗಿದ್ರೆ ಮಾತ್ರನೇ ಈ ತರದೊಂದು ಚಿಹ್ನೆಗಳನ್ನಾಗ್ಲಿ ಇದನ್ನಾಗ್ಲಿ ಕೆತ್ತನೆ ಮಾಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಗರ್ಭಗುಡಿ ಒಳಗಡೆ ಬೇರೆ ಯಾವುದೇ ದೇವತೆಗಳನ್ನ ಕೆತ್ತನೆ ಮಾಡಿ ಇಟ್ಟು ಪೂಜೆ ಮಾಡೋದಕ್ಕೆ ಒಂದು ಸ್ವಾಮಿ ಇರಬೇಕಾದ್ರೆ ಇನ್ನೊಂದು ಸ್ವಾಮಿ ಮಾಡೋದಕ್ಕೆ ಯಾವುದೇ ತರ ಪರ್ಮಿಷನ್ ಇರೋದಿಲ್ಲ.
ಹ್ಮ್ ಹ್ಮ್
ಏನಾದ್ರು ಆ ಸ್ಥಳ ಮಹಿಮೆ ಇರಬೇಕು, ಇಲ್ಲ ಅಂದ್ರೆ ಸ್ವಾಮಿ ಅಮ್ಮನವರು ಪ್ರೇರಣೆ ಆಗಿರ್ಬೇಕು.
ಹ್ಮ್
ಇದೆರಡು ಆಗಿದ್ರೆ ಮಾತ್ರ ಸ್ಥಳ ಮಹಿಮೆಯಿಂದ ಕೆಲವೊಂದು ದೇವಸ್ಥಾನಗಳು ನೋಡಿದ್ರೆ ಈಶ್ವರನ ದೇವಸ್ಥಾನ ಹಿಂದ್ಗಡೆ ಸಪ್ತ ಮಾತೃಕೆಯರು ಇರ್ತಾರೆ, ಪೀಠ ಭೋಗಶಕ್ತಿ ಅಂತ ಹೇಳ್ಬಿಟ್ಟು ಅಮ್ಮನವ್ರು ಇರ್ತಾರೆ. ಹಾಗೆ ತರ ಮತ್ತೆ ಏನಾದ್ರು ಚಿಹ್ನೆಗಳನ್ನ ಕೆತ್ತನೆ ಮಾಡೋದಕ್ಕೆ ಅಮ್ಮನವರ ಪ್ರೇರಣೆ ಆಗಿರ್ಬೇಕು, ಇಲ್ಲ ಆ ಸ್ಥಳ ಪುರಾಣ ಆ ತರ ಇರಬೇಕು. ಆ ತರ ಇದ್ದಾಗ ಮಾತ್ರ ಮಾಡಿರ್ತಾರೆ.
ಹ್ಮ್
ಇಲ್ಲಿ ಅದೇ ತರ ಅಲ್ಲಿ ಚಿಹ್ನೆ ಗೊತ್ತಾಗಬೇಕು ಅಂತ ಸ್ವಾ ಅಮ್ಮನವರ ಪ್ರೇರಣೆ ಆಗಿರೋದ್ರಿಂದನೇ ಅವ್ರ ಹತ್ರ ಕೇಳೇನೆ ಆ ಹಿಂದ್ಗಡೆ ಆ ಮತ್ಸ್ಯನ ಆ ಇವತ್ತಿನವರೆಗೂ ಅದು ಕಾಣಿಸುತ್ತೆ, ನಮ್ಗೆ ಸಿಗುತ್ತೆ, ಪ್ರತ್ಯಕ್ಷವಾಗಿ ಇದೆ.
ಹ್ಮ್
ಇಲ್ಲೂ ಅಷ್ಟೇ, ಅಮ್ಮನವರು ಅಷ್ಟೇನೆ. ಇಲ್ಲಿ ಏನು ನೀವು ಈ ಅಮ್ಮನವರಲ್ಲಿ ನಗುಮುಖ ಇದೆ, ಇದೇ ನಗುಮುಖನೇ ನಮ್ಮ ಶ್ರೀನಿವಾಸನ್ಗಿರೋದು, ಹಾಗೆ ನಮ್ಗೆ ಪದ್ಮನಾಭನ್ಗಿರೋದು, ಮತ್ತೆ ನಮ್ಮ ಇವರಿದಾರೆ ನಮ್ಮ ಪಟ್ಟಾಭಿರಾಮಂಗೆ, ಪಟ್ಟಾಭಿರಾಮಂಗೂ ಇದೇ ನಗುಮುಖನೇ.
ಹ್ಮ್ ಹ್ಮ್
ಎಲ್ಲ ಒಂದೇ ನಗುಮುಖ ಇರುವಂತ, ಅಂದ್ರೆ ಕೆತ್ತನೆ ಮಾಡುವಂತಹ ಶಿಲ್ಪಿ ಬೇರೆ ಬೇರೆ ಇರ್ಬೋದು, ಆ ನಗುಮುಖ ಅನ್ನೋದು ಎಲ್ರಿಗೂ ಒಂದೇ ತರ ಇರುವಂತಹ ನಗು. ಇನ್ನೊಂದೇನು ಅಂದ್ರೆ ಅಮ್ಮನವರು ಇಲ್ಲಿ ಆ ಪದ್ಮಾವತಿ ಪದ್ಮಾಸನದಲ್ಲಿ ಇದ್ದಾರೆ. ಪದ್ಮಾಸನದಲ್ಲಿ ಇಲ್ಲಿಂದ ಒಂದು ವಿಗ್ರಹನ, ಒಂದು ಆಹಾರವನ್ನ, ಅಂದ್ರೆ ಒಂದು ಅಮ್ಮನವ್ರಿಗೆ ಒಂದು ಆಹಾರವನ್ನ ಕೆತ್ತನೆ ಮಾಡಿದ್ದಾರೆ.
ಹ್ಮ್
ತುಂಬಾ ಅದ್ಭುತವಾಗಿ ನೀವು ಅಭಿಷೇಕದ ಟೈಮಲ್ಲಿ ಬಂದಾಗ ಕಾಣಿಸುತ್ತೆ. ಇಲ್ಲಿಂದ ಇಲ್ಲಿವರೆಗೂ ಆ ಆಹಾರ ಹೇಗಿದೆ ಅಂದ್ರೆ ಇಲ್ಲಿ ಈಗೂ ಬೆರಳು ಹೋಗುತ್ತೆ, ಈಗೂ ಕೈ ಹೋಗುತ್ತೆ ಆಹಾರನ ಎತ್ಕೊಳ್ಳೋಷ್ಟು ಆ ತರ.
ಹ್ಮ್
ಆ ಇವಾಗ ನಾವು ಅಲ್ಲಿ ಏನ್ ನೋಡಿದ್ವಿ ವಿಗ್ರಹ ಈ ತರ ಗ್ಯಾಪ್, ಆ ಆ ತರ ಇಲ್ಲೊಂದು ಹಾರನ, ಮುತ್ತಿನ ಹಾರನ ಒಂದು ಕೆತ್ತನೆ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಅದೇ ತರ ಪದ್ಮಾಸನದಲ್ಲಿ ಸ್ವಾಮಿನವರು ಇದ್ದಾರೆ.
ಹ್ಮ್ ಐದು ಇಲ್ಲ ಒಂಬತ್ತು.
ಇಲ್ಲಿ ಒಂದು ಪ್ರಾರ್ಥನೆ, ದಯವಿಟ್ಟು ನಮ್ಮ ಭಾರತದ ದೇಶದಲ್ಲಿ ತುಂಬಾ ಪುರಾತನವಾದಂತಹ ಸ್ಥಳ ಪುರಾಣ ಇರುವಂತಹ ದೇವಸ್ಥಾನಗಳು, ಇತಿಹಾಸ ಇರುವಂತಹ ದೇವಸ್ಥಾನಗಳು ತುಂಬಾ ಇವೆ. ದಯವಿಟ್ಟು ಆ ದೇವಸ್ಥಾನಗಳಿಗೆ ನಿಮ್ಮ ಕೈಲಾದಂತಹ ಜೀರ್ಣೋದ್ಧಾರಕ್ಕಾಗಲಿ, ಪೂಜೆಗಳಿಗಾಗಿ, ಎಷ್ಟೋ ದೇವಸ್ಥಾನಗಳಲ್ಲಿ ಪೂಜೆ ಮಾಡಲಿಕ್ಕೆ ಹೂವನೂ ಇರೋದಿಲ್ಲ, ಮತ್ತೆ ನೀರಿನ ವ್ಯವಸ್ಥೆನೂ ಇರೋದಿಲ್ಲ, ಮತ್ತೆ ಅಲ್ಲಿರುವಂಥ ಪುರೋಹಿತರಿಗೂ ಯಾವುದೇ ಥರ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಈ ಥರ ಇರುವಂಥ ಎಷ್ಟೋ ಪುರಾತನ, ಯಾಕಂದರೆ ಪುರಾತನ ದೇವಸ್ಥಾನಗಳಲ್ಲಿ ಮಾತ್ರನೇ ಸ್ವಾಮಿಯ ಸಾನ್ನಿಧ್ಯತೆ, ಸ್ವಾ ಯಂತ್ರ ಸಾನ್ನಿಧ್ಯ, ಮಂತ್ರ ಸಾನ್ನಿಧ್ಯ, ದೈವ ಸಾನ್ನಿಧ್ಯ ಅಂತ ಮೂರು ಸಾನ್ನಿಧ್ಯತೆ ಇರುತ್ತೆ. ಅದು ಸಿಗೋದು ನಿಮಗೆ ಬರೀ ಪುರಾತನ ದೇವಸ್ಥಾನದಲ್ಲಿ ಬಿಟ್ಟರೆ ಬೇರೆ ಯಾವುದೇ ಯಾವುದು ಸ್ಥಳ ಪುರಾಣ ಇರಬೇಕು, ಅಂದ್ರೆ ಆ ಸ್ಥಳನೇ ಪುರಾಣದಲ್ಲಿ ಸೇರಿರ್ಬೇಕು. ಆ ಸ್ಥಳ ಪುರಾಣನ ಆ ಸ್ಥಳದಲ್ಲಿ ಈ ವೃಕ್ಷ ಇದೆ, ಈ ವೃಕ್ಷ ಇದ್ರೆ ಈ ವೃಕ್ಷದಿಂದ ಈ ವೃಕ್ಷನ ಪ್ರದಕ್ಷಿಣೆ ಮಾಡಿದ್ರೆ ನಮಗೆ, ಈ ಸ್ಥಳಕ್ಕೆ ಹೋಗಿ ಈ ವೃಕ್ಷ ಪ್ರದಕ್ಷಿಣೆ ಮಾಡಿದ್ರೆ ನಮಗೆ ಅನುಗ್ರಹ ಆಗತ್ತೆ ಅಂತ ಹೇಳ್ಬಿಟ್ಟು ನೀವು ಎಷ್ಟೋ ದೇವಸ್ಥಾನಗಳು ಹೋಗಿರ್ತೀರ. ದೇವಸ್ಥಾನದಲ್ಲಿ ಹೋದಾಗ ಆ ಸ್ಥಳ ವೃಕ್ಷ ಅಂತಾನೆ, ಸ್ಥಳ ಪುರಾಣ ಅಂದ್ರೆ ಸ್ಥಳ ವೃಕ್ಷನೇ ಅಂತಾನೆ ಇದೆ. ಇಲ್ಲಿ ಸ್ಥಳ ವೃಕ್ಷ ಯಾವುದು ಅಂತ ಹೇಳಿದ್ರೆ ಸಂಪಿಗೆ ಮರ ಅಂತ ಇರುತ್ತೆ, ಒಂದ್ ಕಡೆ ಹುಣಸೆ ಹುಣಸಿನ ಮರ ಇರುತ್ತೆ, ಇನ್ನೊಂದ್ ಕಡೆ ಬಿಲ್ಪತ್ರೆ ಮರ ಇರುತ್ತೆ. ವಿಷ್ಣು ದೇವಸ್ಥಾನದಲ್ಲೇ ಬಿಲ್ಪತ್ರೆ ಮರ ಇರುವಂಥದ್ದು ನೋಡಿ. ನಮ್ಮ ದೇವಸ್ಥಾನದಲ್ಲೂ ಅಷ್ಟೇ ಈಶಾನ್ಯ ಮೂಲೆಯಲ್ಲಿ ಬಿಲ್ಪತ್ರೆ ಮರ ಇದೆ. ಇಲ್ಲಿ ಈಶ್ವರನೂ ಇದ್ದಾನೆ, ಈ ಕಡೆ ನಮ್ಮ ಶ್ರೀ ಶ್ರೀನಿವಾಸನೂ ಇದ್ದಾನೆ. ಅದರಿಂದಾಗಿ ನಮಗೂ ಈ ದೇವಸ್ಥಾನ ಪೂಜೆ ಮಾಡುವಂಥ ಭಾಗ್ಯ ಸ್ವಾಮಿ ಅನುಗ್ರಹ ಮಾಡಿದ. ನಾವು ಎಲ್ಲೆಲ್ಲೋ ಹೋದ್ವಿ, ಏನೇನೋ ಕೆಲಸ ಮಾಡಿದ್ರು, ಕೊನೆಯಲ್ಲಿ ನಮ್ಮನ್ನ ಕರ್ಕೊಂಬಂದು ಸ್ವಾಮಿ ಇಲ್ಲಿ ಮಾಡು ಅಂತ ಬಿಟ್ಟು. ಅದರಿಂದಾಗಿ ದಯವಿಟ್ಟು ನಿಮ್ಗಳಲ್ಲಿ ಏನು ಪ್ರಾರ್ಥನೆ ಅಂದ್ರೆ, ತುಂಬಾ ಪುರಾತನ ಇತಿಹಾಸ ಸ್ಥಳ ಪುರಾಣಗಳನ್ನು ಹೊಂದಿರುವಂತಹ ಮಹಿಮೆ ಇರುವಂತಹ ಎಲ್ಲಿ ಯಂತ್ರ ಸಾನ್ನಿಧ್ಯ, ಮಂತ್ರ ಸಾನ್ನಿಧ್ಯ, ದೈವ ಸಾನ್ನಿಧ್ಯ ಇರುತ್ತೆ ಆ ದೇವಸ್ಥಾನಕ್ಕೆ ತುಂಬಾ ಭೇಟಿ ಕೊಡಿ. ಅಲ್ಲಿರುವಂತಹ ಪುರೋಹಿತರಿಗಾಗ್ಲಿ ಇಲ್ಲ ದೇವಸ್ಥಾನಕ್ಕಾದ್ರೂ ಆಗ್ಲಿ ನಿಮ್ ಕೈಲಾದಂತಹ ಧನ ಸಹಾಯ ಮಾಡದೆ ಹೋದ್ರೂ ಪರವಾಗಿಲ್ಲ, ಧಾನ್ಯ ಸಹಾಯ, ಸ್ವಾಮಿಗೆ ಹೂವಿನ ವ್ಯವಸ್ಥೆ, ಮತ್ತೆ ದೀಪಕ್ಕೆ ಬೇಕಾದಂತಹ ಎಣ್ಣೆ ವ್ಯವಸ್ಥೆ, ಸ್ವಾಮಿಗೆ ಅಭಿಷೇಕಕ್ಕೆ ಬೇಕಾದಂತಹ ಹಾಲಿನ ವ್ಯವಸ್ಥೆ ಮಾಡಿಕೊಟ್ರು ಸಾಕು. ಆ ಪುರೋಹಿತರು ಹೇಗೋ ಅವರು ಆ ದೇವಸ್ಥಾನ ಮುಂದುವರ್ಸ್ಕೊಂಡು ಅವ್ರು ಇರೋವರೆಗೂ ಆ ಖಂಡಿತವಾಗ್ಲಿ ಆ ದೇವಸ್ಥಾನ ಉಳಿಸ್ಕೊಂಡು ಹೋಗ್ತಾರೆ. ಇಲ್ಲಾಂದ್ರೆ ಆ ಉಳಿಸೋದಕ್ಕೆ ಬರೀ ಪುರೋಹಿತರಿದ್ರೆ ದೇವರಿದ್ರೆ ಮಾತ್ರ ದೇವಸ್ಥಾನ ಬೆಳೆಯೋದಿಲ್ಲ. ಭಕ್ತಾದಿಗಳಿಗೆ ಬರೋದ್ರಿಂದನೂ ದೇವರಿಗೆ ಸಾನ್ನಿಧ್ಯತೆ ಜಾಸ್ತಿ ಆಗುತ್ತೆ, ಯಂತ್ರದಲ್ಲಿ ಶಕ್ತಿ ಜಾಸ್ತಿ ಆಗುತ್ತೆ, ಮತ್ತೆ ದೈವ ಸಾನ್ನಿಧ್ಯ, ದೈವದಲ್ಲಿ ಶಕ್ತಿ ಜಾಸ್ತಿ ಆಗುತ್ತೆ. ಮಂತ್ರ ಸಾನ್ನಿಧ್ಯ, ನಾವು ಮಂತ್ರಗಳನ್ನ ಹೇಳೋದ್ರಿಂದ ಮಂತ್ರ ಸಾನ್ನಿಧ್ಯವಾಗಿರುತ್ತೆ. ನಿಮ್ಮ ಪ್ರಾರ್ಥನೆ ಎಷ್ಟು ಪುರಾತನ ದೇವಸ್ಥಾನ ಇರುವಂಥ ದೇವಸ್ಥಾನಗಳಲ್ಲಿರುವಂಥ ಸ್ವಾಮಿಗೆ ನೀವು ಅವರ ಚರಣಾರಂಧದಲ್ಲಿ ಸಮರ್ಪಣೆ ಮಾಡ್ತಾರೆ, ಅವ್ರಿಗಷ್ಟು ಶಕ್ತಿ ಜಾಸ್ತಿ ಆಗುತ್ತೆ, ಅವರಷ್ಟು ಅನುಗ್ರಹ. ಯಾಕಂದ್ರೆ ಸ್ವಾಮಿ ಇರೋದೇ ಕೊಡೋದಕ್ಕೆ ಮಾತ್ರನೇ. ಹಾಲಿನ ವ್ಯವಸ್ಥೆ ಈಶ್ವರನ ದೇವಸ್ಥಾನಗಳಲ್ಲಿ ಅಭಿಷೇಕ ಪ್ರಿಯೋ ವಿಷ್ಣು, ಅವನಿಗೆ ಹಾಲಿನ ವ್ಯವಸ್ಥೆ, ವಿಷ್ಣುವಿಗೆ ಅಲಂಕಾರ ಪ್ರಿಯ, ವಿಷ್ಣುವಿನ ದೇವಸ್ಥಾನಗಳಲ್ಲಿ ಹೂವಿಗೆ ವ್ಯವಸ್ಥೆ ಮಾಡಿಕೊಡೋದು. ಪ್ರತಿನಿತ್ಯ ನಿಮ್ಮ ಹೆಸರಲ್ಲಿ ಒಂದು ಅರ್ಧ ಲೀಟ್ರು ನೀವು ಹೋಗ್ಬೇಕಾದ್ರೆ ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎಣ್ಣೆ ತಗೊಂಡೋಗಿ, ದಯವಿಟ್ಟು ಒಂದು ಹೂವು ತಗೊಂಡೋಗಿ, ನೀವು ಹಣ್ಣು ಕಾಯಿ ಏನೂ ತಗೊಂಡೋಗಿದ್ರು ಪರವಾಗಿಲ್ಲ, ಕಲ್ ಸಕ್ಕರೆನಾದ್ರೂ ತಗೊಂಡೋಗಿ, ಇಲ್ಲ ಒಂದು ಜೇನುತುಪ್ಪನಾದ್ರೂ ತಗೊಂಡೋಗಿ ಸ್ವಾಮಿಗೆ ನೈವೇದ್ಯ ಮಾಡ್ಲಿಕ್ಕೆ ಆ ಟೈಮ್ಗೆ ಏನೂ ಇಲ್ದಿರುವಂಥ ದೇವಸ್ಥಾನ ಎಷ್ಟೋ ಇದೆ. ತಮಿಳ್ನಾಡಲ್ಲಾಗ್ಲಿ, ಕರ್ನಾಟಕದಲ್ಲಾಗ್ಲಿ, ಆಂಧ್ರದಲ್ಲಾಗ್ಲಿ, ಉತ್ತರ ಭಾರತದಲ್ಲಾಗ್ಲಿ ಎಷ್ಟೋ ಪುರಾತನ ದೇವಸ್ಥಾನಗಳು ಪಾಳು ಬಿದ್ದು ಹೋಗ್ತಿದೆ. ಆದ್ರಿಂದ ದಯವಿಟ್ಟು ಪುರಾತನ ದೇವಸ್ಥಾನಗಳನ್ನ ಉಳಿಸಿ. ಎಲ್ರಿಗೂ ಒಂದೇ ತರವಾದಂಥ ಅನುಗ್ರಹಣೆ ಮಾಡ್ತಾರೆ. ನನಗ್ ಬೇರೆ, ಇವ್ರು ಪುರೋಹಿತರಾಗಿರೋದು ನನಗ್ ಬೇರೆ ಮಾಡ್ತಾರೆ, ಇವರೇನೋ ಸ್ವಲ್ಪ ಜಾಸ್ತಿ ಪೂಜೆ ಮಾಡಿದ್ದಾರೆ ಇವ್ರಿಗೆ ಬೇರೆ ಅನುಗ್ರಹ ಮಾಡ್ಬೇಕು, ಇವನು ಸ್ವಲ್ಪ ಜಾಸ್ತಿ, ಆ ಥರ ಏನಿಲ್ಲ, ಎಲ್ರಿಗೂ ಒಂದೇ ಥರ ಅನುಗ್ರಹಣೆ ಮಾಡ್ತಾರೆ. ಅದರಿಂದಾಗಿ ದಯವಿಟ್ಟು ಪುರಾತನ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಆ ಯಂತ್ರ ಸಾನ್ನಿಧ್ಯವನ್ನ, ಮಂತ್ರ ಸಾನ್ನಿಧ್ಯವನ್ನ, ದೈವ ಸಾನ್ನಿಧ್ಯವನ್ನ ಕಣ್ಣಲ್ಲಿ ನೋಡಿ ನೀವು ಆನಂದ ಕಣ್ಣೀರ್ನ ಸ್ವಾಮಿ ಮುಂದೆ ಸಮರ್ಪಣೆ ಮಾಡಿ, ಅವ್ರು ನೋಡಿ ಖುಷಿ ಪಡಿ. ಬೇರೆಲ್ಲವೂ ಅಳಸೋಗುತ್ತೆ, ಭಗವಂತ ಒಬ್ಬನೇ ಕೊನೆವರೆಗೂ ನಿಂತಿರ್ತಾನೆ. ಇದ್ರ ಮೂಲಕ ನಿಮ್ಗೆ ಭಗವಂತ ಪ್ರತ್ಯಕ್ಷ, ಅವನೇ ಸತ್ಯ, ಅವನೇ ನಿತ್ಯ ಅನ್ನೋದನ್ನ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.